ನಿಮೋನಿಯಾದಿಂದ ಬಳಲುತ್ತಿದ್ದ ಐದು ವರ್ಷದ ಬಾಲಕನ ಜೀವ ಉಳಿಸುವಲ್ಲಿ ಯಶಸ್ವಿಯಾದ ಸಂಕಲ್ಪ ಮಕ್ಕಳ ಆಸ್ಪತ್ರೆ. ಬೀದರ್ನ ಗುರುನಾನಕ್ ಗೇಟ್ ಹತ್ತಿರದ ಸಂಕಲ್ಪ ಮಕ್ಕಳ ಆಸ್ಪತ್ರೆಯಲ್ಲಿ ಹದಿನೈದು ದಿವಸದಿಂದ ನಿಮೋನಿಯಾದಿಂದ ಬಳಲುತ್ತಿದ್ದ ಐದು ವರ್ಷದ ಬಾಲಕನ ಜೀವ ಉಳಿಸುವಲ್ಲಿ ಡಾಕ್ಟರ್ ರವಿಕುಮಾರ್ ಕುಲಸೂರೆ ಹಾಗೂ ತಂಡದವರು ಯಶಸ್ವಿಯಾಗಿದ್ದಾರೆ. ಬೀದರ್ ತಾಲೂಕಿನ ಕಮಟಾಣ ಗ್ರಾಮದ ಅಲೆಮಾರಿ ಸಮುದಾಯದ ವಿನೋದ್ ಎನ್ನುವ ಐದು ವರ್ಷದ ಬಾಲಕ ಅಥೆರೆಕ್ಟೊಮಿ ಆಪರೇಷನ್ ಯಶಸ್ವಿಯಾಗಿ ಬಾಲಕ ಚೇತರಿಸಿಕೊಂಡ ಬೆನ್ನಲ್ಲೇ ಇಂದು ಆಸ್ಪತ್ರೆಯವರೆಲ್ಲ ಬಾಲಕನೊಂದಿಗೆ ಕೇಕ್ ಕತ್ತರಿಸಿ ಸಂತೋಷ ಹಂಚಿಕೊಂಡಿದ್ದಾರೆ. ನಿಮೋನಿಯಾದಿಂದ ಬಾಲಕನ ಲಂಗ್ಸ್ನಲ್ಲಿ ನೀರು ಕೀವ ಸಂಗ್ರಹಿಸಿದ ಪರಿಣಾಮ ಬಾಲಕನ ಜೀವಕ್ಕೆ ಅಪಾಯವಿತ್ತು. ಬಾಲಕನನ್ನ ಪಾಲಕರು ಹೈದರಾಬಾದ್ಗೆ ಉತ್ತಮ ಚಿಕಿತ್ಸೆಗೆಂದು ಕರೆದೊಯ್ದರು. ಆದರೆ ನಾಲ್ಕು ಐದು ಲಕ್ಷ ರೂಪಾಯಿ ಖರ್ಚು ಬರುತ್ತದೆ ಎಂದು ಮನಗಂಡ ಪಾಲಕರು.
ನನ್ನ ಹೆಸರು ಡಾಕ್ಟರ್ ರವಿಕುಮಾರ್ ಹುಲ್ಸುರಿ ಅಂತ. I'm consultant neonatologist and pediatric intensivist. This press meet is regarding special services that we are providing here. ಇಲ್ಲಿ ಮಕ್ಕಳ ಸಂಕಲ್ಪ ಹಾಸ್ಪಿಟಲ್ ಬೀದರ್ನಲ್ಲಿ ನಾವು ಕೆಲವೊಂದು ಎಕ್ಸ್ಕ್ಲೂಸಿವ್ ಸೇವೆಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದನ್ನು ನಿಮಗೆ ಹೈಲೈಟ್ ಮಾಡಬೇಕಂತ, ಕೆಲವೊಂದು ಆಸ್ಪೆಕ್ಟ್ಸು ನಿಮ್ಗೆ ತಿಳಿಸ್ಬೇಕಂತ ಇದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. And over the past six months, last ಐದಾರು ತಿಂಗಳಿಂದ we are dealing with many of the sick patients. Tertiary care provide ಮಾಡ್ತಾ ಇದ್ದೀವಿ, be it in the neonatal field ಆಗಲಿ, ಪೀಡಿಯಾಟ್ರಿಕ್ ಇಂಟೆನ್ಸಿವ್ ಕೇರ್ ಆಗಲಿ, ಸರ್ಜರಿ ಆಗಲಿ, ಮಕ್ಕಳದು ಸರ್ಜರಿ. ಸೊ ಕೆಲವೊಂದು ಕಾಂಪ್ಲೆಕ್ಸ್ ಸರ್ಜರೀಸು ಇಲ್ಲಿ ಮಾಡ್ತಾ ಇದ್ದೀವಿ. ರೀಸೆಂಟಾಗಿ we have, ಇವಾಗ ನಮ್ಮ ಹತ್ರ ಎಕ್ಸಾಂಪಲ್ ಇರೋದು ಒಂದು ಸಿವಿಯರ್ ನಿಮೋನಿಯಾ ಇದ್ದು ಒಳಗಡೆ ಕೀವ ತುಂಬ್ಕೊಂಡು ಬಂದಿರೋದು, ಬ್ರೀದಿಂಗ್ ಡಿಫಿಕಲ್ಟಿ ಇದ್ದಾಗ it was a complex surgery. ಎಲ್ಲ ಕಡೆ ಒಳಗಡೆ ಲಾಕ್ಯುಲೇಷನ್ಸ್ ಇತ್ತು, ಭಾಳಷ್ಟು ಪಸ್ ಇತ್ತು, almost left lung completely collapse ಆಗಿ ಒಳಗಡೆ ಪಸ್ ಕಲೆಕ್ಷನ್ ಜಾಸ್ತಿ ಇತ್ತು. ಅದರಿಂದ ಬ್ರೀದಿಂಗ್ ಡಿಫಿಕಲ್ಟಿ ಇತ್ತು. ಅದನ್ನು ನಾವು ಆಪ್ರೇಷನ್ ಮಾಡಿ, it it is a major surgery. ಅದು ಆಪ್ರೇಷನ್ ಮಾಡಿ ಅದನ್ನು ಪ್ರಾಪರ್ಲಿ ಅದಕ್ಕೇನು ಟ್ರೀಟ್ಮೆಂಟ್ ಆಗಬೇಕು, ಸರ್ಜರಿ ಆಗಲಿ, ಪೋಸ್ಟ್ ಆಪರೇಟಿವ್ ಕೇರ್ ಆಗಲಿ, ಅದನ್ನು ಮಾಡಿದ್ದೀವಿ. And child is stable, child is good, fit for discharge. ಇವತ್ತು ಡಿಸ್ಚಾರ್ಜು ಮಾಡ್ತಾ ಇದ್ವಿ. ಆ ಥರ ಇದಕ್ಕಿಂತ ಮೊದಲು ನಾವು ಎರಡು ಮೂರು ನಾಲ್ಕು ಪೇಷಂಟ್ಸು, ಸೇಮ್ ಪೇಷಂಟ್ಸು ಅದು ಟ್ರೀಟ್ ಮಾಡಿ ಕಳಿಸಿದ್ದೀವಿ. ಬೇರೆ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್ಸ್ ಆಗಲಿ, ಮಾಲ್ ರೊಟೇಷನ್ ಆಗಲಿ, ವಾಲ್ವ್ಯುಲಸ್ ಆಗಲಿ, ಈ ಥರ ಕೊಲೊಸ್ಟಮಿ ಆಗಲಿ, ಏನಲ್ ಅಟ್ರೇಸಿಯಾ, ಈ ಥರ ಪೇಷಂಟ್ಸ್ಗಳು ನಾವು ಟ್ರೀಟ್ ಮಾಡಿ ಕಳಿಸಿದ್ದೀವಿ, ಡಿಸ್ಚಾರ್ಜ್ ಮಾಡಿದ್ದೀವಿ. And we have found good results. ಬೇರೆ Pediatric intensive ಕೇರಲ್ಲಿ ನಾವು ಎಷ್ಟೊಂದು ಕಾಂಪ್ಲೆಕ್ಸ್ ಪೇಷಂಟ್ಸು, ಶಾಕಲ್ಲಿರೋದು, ಡಿಸ್ಟ್ರೆಸ್ ಇರೋದು, ಪಾಯ್ಸನಿಂಗ್ಸ್ ಆಗಲಿ, ವೆಂಟಿಲೇಟರ್ ಸಪೋರ್ಟ್ ಬೇಕಾಗಿರೋ ಅಂಥ ಮಕ್ಕಳಾಗಲಿ, ಅಂಥವೆಲ್ಲ ಟ್ರೀಟ್ ಮಾಡ್ತಾ ಇದ್ವಿ. ನಿಯೋನೇಟಲ್ ಸೈಡಲ್ಲಿ ಏನು ಹುಟ್ಟಿದ ಮಕ್ಕಳು ಇರ್ತವೆ, ಆ ಮಕ್ಕಳಿಗೂ ನಾವು ಕೇರ್ ಕೊಡ್ತಾ ಇದ್ದೀವಿ. ಸೊ ಅಟ್ ಅಫೋರ್ಡೆಬಲ್ ಪ್ರೈಸಸ್ಸು ನಾವು ಎಷ್ಟು ಇಲ್ಲಿ ಇದು ಮಾಡಿ ನಾವು ಹೆಲ್ಪ್ ಮಾಡಲಿಕ್ಕೆ ಆಗ್ತದೋ ಅದು ಉದ್ದೇಶದಿಂದ ನಾವು ಟ್ರೀಟ್ಮೆಂಟ್ ಅನ್ನೋದು as a team, group of doctors ಆಗಲಿ ನಾವು ಮಾಡ್ತಾ ಇದ್ವಿ. So and we will continue to do whatever the best possible treatment for the people of Bidar. So ತಮ್ಮೆಲ್ಲರ ಸಹಕಾರ, ಸಪೋರ್ಟು ಇರಬೇಕು ಅಂತ ಬಯಸ್ತೀನಿ. Thank you. ನಮ್ಮ ಹತ್ರ ಇನ್ನೊಂದು ಸರ್ವಿಸ್ ಇದೆ which I would like to highlight. Every Thursday ನಾವು ಫ್ರೀ ವ್ಯಾಕ್ಸಿನೇಷನ್ ಮಾಡ್ತಾ ಇದ್ವಿ as per national immunisation programme. ಮಕ್ಕಳು ಬಂದು ಫ್ರೀ ವ್ಯಾಕ್ಸಿನೇಷನ್ ಸೌಲಭ್ಯವನ್ನು ಅವರು ಯೂಸ್ ಮಾಡ್ಕೋಬೋದು. ಅವರ ಆಧಾರ್ ಕಾರ್ಡ್ಗಳು ತೊಗೊಂಬಂದರೆ that is more than enough. Thursday Thursday ಬಂದು ಅವ್ರ ಫ್ರೀ ವ್ಯಾಕ್ಸಿನೇಷನ್ ಏನಿದೆ ಅದು ಫ್ರೀ ಮಾಡಿಕೊಂಡು ಹೋಗ್ಬೋದು. ಆ್ಯಂಡ್ ಸರ್ವಿಸಸ್ ಎಮರ್ಜೆನ್ಸೀಸ್ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಇದೆ. ಅದು hospital is always open for all the sick patients, newborn ಆಗಲಿ, ಪೀಡಿಯಾಟ್ರಿಕ್ ಆಗಲಿ, ಈವನ್ ಸರ್ಜಿಕಲ್ ಕೇಸಸ್ ಆಗಲಿ. We are doing it and we are doing it the best possible care that we can give, I think, and will continue to do it further.
बहुत जगह पे दिखा है, हैदराबाद को दिखा है, सब तरफ दिखा है, सब किधर भी नहीं। हैदराबाद को गए तो बहुत खर्चा बोले साहब। उसके वजह से उधर रह रह के आए तो हमारे दिखा है हमारे सगे में दो तीन जगह पे, तो उधर क्या बोले बहुत सारा पैसा होता, सब नहीं होता। बाद में क्या करे मालूम है, हमारे गाँव को हमारे सगे के पास राय लिए, तुम गाँव को आने को तो आओ बोल के बोले सब। गाँव को आए के बाद इधर मालूम हो गया सब कि इधर विष्णु सर के पास जाओ किधर तो कोई तो जाके बात तो उन्होंने सर को बोले जाके आप एक बार पूछ के तो आओ। तो जाके पूछ के तो सर को एक दिन बात करे, सर गरीब लोग हैं, हाथ अपन जोड़ते कैसे तो करो, कम से कम में करो बोल के बोले। सर क्या करें, हमको ऑपरेशन का इसका गोली का पैसे लिए, बेड का नहीं लिए, कुछ नहीं लिए, सब सब आप बच्चों को आराम करे सब। हम्म हैदराबाद को लेके गए सब बहुत पैसा बोले, हम वो हम औकात भी नहीं सब उतना पैसा भरने का।
ಸ್ನೇಹಿತರ ಸಲಹೆಯ ಮೇರೆಗೆ ಬೀದರ್ನ ಸಂಕಲ್ಪ ಆಸ್ಪತ್ರೆಗೆ ಕರೆತಂದಿದ್ದು, ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರವಿ ಹುಲಸೂರಿ ಹಾಗೂ ತಂಡದವರು ಬಾಲಕನ ಗಂಭೀರ ಸ್ಥಿತಿ ಮನಗಂಡು ಅಂದಿನ ದಿವಸವೇ ಅಥೋರಾಕ್ಟೋಮಿ ಆಪರೇಷನ್ ಮೂಲಕ ಬಾಲಕನನ್ನ ಬದುಕಿಸಿದ್ದಾರೆ. ಡಾಕ್ಟರ್ ರವಿಕುಮಾರ್ ಹುಲಸೂರಿ ಅವರು ಮಾತನಾಡಿ, ಸಂಕಲ್ಪ ಮಕ್ಕಳ ಆಸ್ಪತ್ರೆ ಕಳೆದ ಆರು ತಿಂಗಳಿಂದಕ್ಕೂ ನಾಲ್ಕಕ್ಕೂ ಅಧಿಕ ಮಕ್ಕಳನ್ನ ಸರ್ಜರಿ ಮೂಲಕ ಮಕ್ಕಳನ್ನ ಪ್ರಾಣಾಪಾಯದಿಂದ ಪಾರು ಮಾಡಲಾಗಿದೆ. ಆಸ್ಪತ್ರೆಯಲ್ಲಿ ಹಣದ ಲೆಕ್ಕಾಚಾರ ಹಾಕದೆ ಇವರು ಕಡು ಬಡವರು, ಅಲೆಮಾರಿಗಳಾಗಿರುವುದರಿಂದ ವೈದ್ಯರಾದ ನಮಗೆ ಬಾಲಕನ ಜೀವ ಉಳಿಸುವುದು ಮುಖ್ಯವಾಗಿತ್ತು. ಹೀಗಾಗಿ ಆಪರೇಷನ್ ಯಶಸ್ವಿಯಾಗಿದ್ದು ನಮಗೆಲ್ಲರಿಗೂ ಒಂದು ಜೀವ ಉಳಿಸಿದ್ದು ಖುಷಿಯ ಸಂಗತಿ. ಮಕ್ಕಳಿಗೆ ಆದಷ್ಟು ಒಳ್ಳೆಯ ವಾತಾವರಣದಲ್ಲಿಡಬೇಕು. ವ್ಯಾಕ್ಸಿನೇಷನ್ ಕಡ್ಡಾಯವಾಗಿ ಮಾಡಬೇಕು. ನ್ಯೂಟ್ರಿಷನ್ ಕೊರತೆ ಆಗಿದೆ ಹಾಗೆ ನೋಡಿಕೊಳ್ಳಬೇಕು. ಬಳಕೆ ಕಡಿಮೆ ಮಾಡುವುದು, ಜಂಕ್ ಫುಡ್ ತೆಗೆದುಕೊಳ್ಳಬಾರದು ಎಂದು ಡಾಕ್ಟರ್ ರವಿ ಹುಲಸೂರೆ ಮಾತನಾಡಿ ತಿಳಿಸಿದರು. ಜೊತೆಗೆ ಪ್ರತಿ ಗುರುವಾರ ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಗುವಿಗೆ ವ್ಯಾಕ್ಸಿನ್ ವ್ಯವಸ್ಥೆ ಕಲ್ಪಿಸಲಾಗುತ್ತಿದ್ದು, ಇದರ ಉಪಯೋಗ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ನಾವು ಬಡವರು, ಹೈದರಾಬಾದ್ಗೆ ಗಾಬರಿಯಾಗಿ ಬಾಲಕನನ್ನ ಕರೆದೊಯ್ದೆವು. ಆದರೆ ಖರ್ಚು ವೆಚ್ಚ ಎಲ್ಲ ಐದು ಲಕ್ಷಕ್ಕೂ ಅಧಿಕ ಬರುತ್ತದೆ ಎಂದು ಹೇಳಿದರು. ಏನು ಮಾಡಬೇಕೆಂಬುದು ತೋಚದ ಸಮಯದಲ್ಲಿ ಸ್ನೇಹಿತರ ಸಲಹೆ ಮೇರೆಗೆ ಸಂಕಲ್ಪ ಆಸ್ಪತ್ರೆಗೆ ತಂದಿದ್ದು, ಹದಿನೈದು ದಿನಗಳಿಂದ ನಿಮೋನಿಯಾದಿಂದ ಬಳಲುತ್ತಿದ್ದ ನಮ್ಮ ಮ- ಬಾಲಕ ಚೇತರಿಸಿಕೊಂಡಿದ್ದಾನೆ. ಸಂಕಲ್ಪ ಆಸ್ಪತ್ರೆ ವೈದ್ಯರು ಹಾಗೂ ತಂಡದವರಿಗೆ, ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಟಾರ್ಜನ್ ಅವರು ಮಾತನಾಡಿ ತಿಳಿಸಿದರು. ರೋಹನ್ ಮನೋಹರ್, C nine Kannada, Bidar.